ಫಕೀರ ದಿಂಗಾಲೇಶ್ವರ ಸ್ವಾಮಿಗಳು ರಾಜಕೀಯ ಪ್ರವೇಶ ಮಾಡಬಾರದು. ಸ್ವಾಮಿಗಳು ಮಠದ ಭಕ್ತರ ಮಾತಿಗೆ ಬೆಲೆ ಕೊಡದೆ ರಾಜಕೀಯ ಕ್ಷೇತ್ರಕ್ಕೆ ಬಂದ್ರೆ ನಾವು ಮುಂದಿನ ನಿಲುವನ್ನ ಕೈಗೊಳ್ಳಬೇಕಾಗ್ತದೆ ಅಂತ ಮಠದ ಭಕ್ತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಗಂಗಣ್ಣ ಮಹಾಂತಶೆಟ್ಟರ್, ಫಕೀರ ದಿಂಗಾಲೇಶ್ವರ ಸ್ವಾಮಿಗಳು ಬ್ರಾಹ್ಮಣರಿಗೆ ಬರೀ 5% ಜನ ಇದ್ದಾರೆ, ಹಾಗೆ ಅಂದಿದ್ದು ಎಷ್ಟು ಸರಿ ರಿಟೇಕ್. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಗಂಗಣ್ಣ ಮಹಾಂತಶೆಟ್ಟರ್, ಫಕೀರ ದಿಂಗಾಲೇಶ್ವರ ಸ್ವಾಮಿಗಳು ಬ್ರಾಹ್ಮಣರಿಗೆ ಬರೀ 5% ಜನ ಇದ್ದಾರೆ ಎಂದಿದ್ದಾರೆ. ಹಾಗಂದಿದ್ದು ಎಷ್ಟು ಸರಿ? ಶಿರಹಟ್ಟಿಯ ಮಠ ಭಾವೈಕ್ಯತೆ ಮಠ, ಇಲ್ಲಿ ಎಲ್ಲ ಧರ್ಮದವರು ಒಂದೇ ಅಂತ ಭಾವಿಸಬೇಕು. ನೀವು ಎಲೆಕ್ಷನ್ಗೆ ನಿಲ್ಲೋದೇ ನಮ್ಮ ತೀರ್ಮಾನ ಆದ್ರೆ ಕಾವಿ ಅಂಗಿಯನ್ನ ಬಿಚ್ಚಿಟ್ಟು ಬಿಳಿ ಬಟ್ಟೆಯನ್ನ ಹಾಕೊಳ್ಳಿ ಅಂತ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಮ್ಮ ಕರ್ನಾಟಕದಲ್ಲಿ ಸ್ವಾಮೀಜಿಗಳು ರಾಜಕೀಯ ಪ್ರವೇಶ ಯಾರೂ ಮಾಡಿಲ್ಲ, ಅದು ನಮ್ಮ ಕರ್ನಾಟಕದ ಸಂಪ್ರದಾಯವಲ್ಲ. ಸ್ವಾಮೀಜಿಗಳು ಮಠಕ್ಕಷ್ಟೇ ಸೀಮಿತವಾಗಿರಬೇಕು. ಫಕೀರ ದಿಂಗಾಲೇಶ್ವರ ಸ್ವಾಮಿಗಳು ರಾಜಕೀಯಕ್ಕೆ ಪ್ರವೇಶ ಮಾಡಿದ್ರೆ ನಮ್ಮ ಮಠದ ಭಕ್ತರು ನಮ್ಮ ಮುಂದಿನ ನಿರ್ಧಾರವನ್ನ ಕೈಗೊಳ್ಳಬೇಕಾಗ್ತದೆ ಅಂತ ಆಕ್ರೋಶವನ್ನ ಹೊರಹಾಕಿದ್ರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ವಿಶ್ವನಾಥ ಕಪ್ಪತನವರ್, ಚಂದ್ರಕಾಂತ ನೂರಶೆಟ್ಟರ, ಬಿಡಿ ಪಲ್ಲೆದ, ಪ್ರಕಾಶ ಮಹಾಜನ ಶೆಟ್ಟರ್, ವೆಂಕನಗೌಡ ಗೋವಿಂದಗೌಡ್ರ, ಸಣ್ಣ ವೀರಪ್ಪ ಹಳೆಪ್ಪನವರ್, ನಾಗರಾಜ ಲಕ್ಕುಂಡಿ, ಯಲ್ಲಪ್ಪ ಹಿಂಗಳಗಿ, ಸಂದೀಪ ಕಪ್ಪತನವರ್, ಫಕೀರೇಶ ರಟ್ಟಿಹಳ್ಳಿ, ಅಕ್ಬರ ಯಾದಗಿರಿ, ಬಸವರಾಜ ವಡವಿ, ಬಸವರಾಜ ತುಳಿ, ಸುರೇಶ ಹವಳದ ಹಾಗೂ ಅನೇಕ ಭಕ್ತಾದಿಗಳು ಉಪಸ್ಥಿತರಿದ್ದರು. Basavaraj Navalgund, NKS TV4, Shirahatti.
ಉತ್ತರಾಧಿಕಾರಿಗಳಾದಂಥ ಪೂಜ್ಯ ಶ್ರೀ ದಿಂಗಾಲೇಶ್ವರ ಮಹಾಸ್ವಾಮಿಗಳು ರಾಜಕೀಯ ಪ್ರವೇಶ ಮಾಡಿದ್ದು ಸರಿಯಲ್ಲ ಅನ್ನೋ ಒಂದು ವಿಚಾರವನ್ನು ವ್ಯಕ್ತ ಮಾಡಲು ಇಲ್ಲಿ ಸೇರಿದಂಥ ಎಲ್ಲ ಹಿರಿಯರು ಹಾಗೂ ಎಲ್ಲ ಮಠದ ಭಕ್ತರು ಇಲ್ಲಿ ಸೇರಿದ್ದೇವೆ. ಮೊದಲನೇದಾಗಿ ಜಗದ್ಗುರು ಫಕೀರೇಶ್ವರ ಸಂಸ್ಥಾನ ಮಠದ ಹಿರಿಯ ಪೂಜ್ಯರಾದ ಶ್ರೀ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರ ವಯಸ್ಸಿನ ನಿಮಿತ್ತವಾಗಿ ಶ್ರೀ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳನ್ನು ಉತ್ತರಾಧಿಕಾರಿಗಳನ್ನಾಗಿ ಹಿರಿಯ ಗುರುಗಳು ಅವ್ರನ್ನ ಉತ್ತರಾಧಿಕಾರಿಗಳಂತೇಳಿ ಪಡೆದುಕೊಂಡರು. ಆ ನಿಟ್ಟಿನಲ್ಲಿ ಎಲ್ಲರೂ ಒಪ್ಪಿಕೊಂಡು ಅವರ ಈ ಮಠದ ಒಂದು ಉತ್ತರೋತ್ತರ ಅಭಿವೃದ್ಧಿ ಸಲುವಾಗಿ ನಾವೆಲ್ಲ ವಿಚಾರ ಮಾಡಿದ್ವಿ. ಆ ನಿಟ್ಟಿನಲ್ಲಿಯೂ ಕೂಡ ಅವರು ಬಹಳ ಒಳ್ಳೆಯ ಯೋಜನೆಯನ್ನು ಹಾಕಿಕೊಂಡು ಆ ಮಠದ ಒಂದು ಅಭಿವೃದ್ಧಿ ಪರವಾದಂಥ ಸುಮಾರು 4-5 ಕೋಟಿ ಒಂದು ಯೋಜನೆಯನ್ನು ಹಾಕ್ಕೊಂಡು ಕೆಲಸ ಪ್ರಾರಂಭ ಮಾಡಿದರು. ಅದಲ್ಲದೆ ಇದಕ್ಕೆ ಹಿರಿಮೆ ಗರಿಮೆ ಎನ್ನುವಂತೆ ಶ್ರೀ ಜಗದ್ಗುರು ಫಕೀರ್ ಸಿದ್ದರಾಮ ಮಹಾಸ್ವಾಮಿಗಳ ಆನೆ ತುಲಾಭಾರವನ್ನು ಜಗತ್ತು ತಿರುಗಿ ನೋಡುವಂತೆ ಮಾಡಿದ್ದು. ಇದು ಒಂದೆಲ್ಲ ವಿಚಾರ ಇದ್ರೂ ಕೂಡ ಇವತ್ತಿನ ದಿವಸ ಶಿರಹಟ್ಟಿಯ ಎಲ್ಲ ಮಠದ ಸದ್ಭಕ್ತರು ಅವರಿಗೆ ಇವತ್ತಿನ ದಿನಮಾನದಲ್ಲಿ ಅವರೇನೋ ಒಂದು ರಾಜಕೀಯ ಪ್ರವೇಶ ಮಾಡುವಂಥ ಒಂದು ನಿಟ್ಟಿನಲ್ಲಿ ಎಲ್ಲ ರೀತಿಯಿಂದನೂ ಅವರಿಗೆ ತಿಳಿ ಹೇಳಿದ್ದು. ಆದಾಗ್ಯೂ ಕೂಡ ಸಮಾಜವನ್ನು ಒಂದು.
ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪತ್ರಿಕಾ ಮಾಧ್ಯಮದವರೇ, TV ಮಾಧ್ಯಮದವರೇ, ವೇದಿಕೆ ಮೇಲಿರೋ ಎಲ್ಲ ನನ್ನ ಸ್ನೇಹಿತ ಬಾಂಧವರೇ, ಶಿರಹಟ್ಟಿಯ ಯಾವತ್ತು ಅಣ್ಣ ತಮ್ಮಂದರೆ, ನೀವು ಮೂರ್ನಾಲ್ಕು ಪ್ರಶ್ನೆಗಳನ್ನು ಭಾಳ ಚೆಂದ ಕೇಳಿದ್ರಿ. ಯಾವಾಗಲೂ ಮಠಮಾನ್ಯಗಳು ರಾಜಕೀಯ ಪ್ರವೇಶ ಇಲ್ಲ ನಮ್ಮ ಕರ್ನಾಟಕ ರಾಜ್ಯದೊಳಗೆ, ಬೇರೆ ರಾಜ್ಯದೊಳಗೆ ಇರ್ಬೋದು, ನಮ್ಮ ರಾಜ್ಯದೊಳಗೆ ಯಾವ ಮಠಮಾನ್ಯರು ಇದ್ದರೂ ಧರ್ಮ ಪ್ರಚಾರಕ್ಕೆ ಮಾಡಬೇಕು, ಧರ್ಮ ಸಲುವಾಗಿ ಉಳಿಬೇಕಲ್ಲ ಹೊರತು ರಾಜಕೀಯ ಪ್ರವೇಶ ನಮ್ಮಲ್ಲಿ ನಮ್ಮ ಮಠಮಾನ್ಯರು ನಿಷಿದ್ಧ. ಯಾವಾಗಲೂ ಧರ್ಮದ ಪ್ರಚಾರ ಮಾಡ್ಕೊತ ಹೋಗ್ಬೇಕಲ್ಲ ಹೊರತು ಒಂದು ಜಾತಿ ಧರ್ಮದ ವಿಚಾರದಲ್ಲಿ ಅಲ್ಲ. ಎರಡನೇದು, ದಿಂಗಾಲೇಶ್ವರ ಸ್ವಾಮಿಗಳು ಒಂದು ಮಾತು ಹೇಳಿದರು, ಇಡೀ ಭಾರತ ದೇಶದೊಳಗೆ 5% ಅದಾರ, 5% ಇದ್ದವರು ಇವರು ನಮ್ಮನ್ನು ಆಳ್ತಾರ ಅಂತ ಹೇಳಿದರು. ಹೇಳಿದಾಗ ಫಕೀರ್ ಸ್ವಾಮಿ ಮಠ ಭಾವೈಕ್ಯತೆ ಮಠ, ನೀವು 5% ಇರಲಿ 10% ಇರಲಿ, ಆ ಮಾತು ಅನ್ನಬಾರದು. ಬ್ರಾಹ್ಮಣರು 5% ಇರಲಿ 10% ಇರಲಿ, ಭಾವೈಕ್ಯತೆ ಮಠ ಯಾಕಂತಾರ ಅವ್ರು ಅನ್ನಬಾರ್ದು. ಹಂಗೆ ಅನ್ನಂಗಿದ್ರ ತ್ಯಾಗ ಮಾಡಿ ಕ್ಯಾವಿ ಅರಿವಿ ಹಾಕೊಳ್ಳೋದು ಬಿಟ್ಟು ಬೇರೆ ಅರಿವಿ ಹಾಕ್ಕೊಂಡು ಇಲೆಕ್ಷನ್ ನಿಂತ್ಕೊಳ್ಳಿ, ಆಲ್ ರೈಟ್ ನೋಡೋಣ. ಅದಕ್ಕೆ ಹುಡ್ದಾರ ಪ್ರಭುಗಳು ಇವರಲ್ಲ, ಯಾರು ಪ್ರಭುಗಳಲ್ಲ, ಮ್ಯಾಗನವರು ನೀನು ನಿಂತ್ಕೋ ನೀನು ನಿಂತ್ಕೊಂಡಂತಲ್ಲ, ಹೋಟಾಳ ಪ್ರಭುಗಳು ಏನು ಹೋಟ ತೀರ್ಮಾನ ಕೊಡ್ತಾರೆ ಅದು ನಿರ್ಣಯ. ಇವರು ಅವ್ರು ಹೇಳಿ ನಿಂತ್ಕೊಂತ ನೀನು ಇವ್ರು ಹೇಳಿ ನಿಂತ್ಕೊಂತ ನೀನು ಅಲ್ಲಿದು ಓಡ್ದಾರ ಪ್ರಭುಗಳು ಕೊಡ್ತಿಲ್ಲ ಬರಲಿ. ಇವ್ರು ಹೆಂಗೆ ಕಾಲು ಮುಗಿ ಮುಕ್ಕೊಂತ ಸ್ವಾಮಿಗಳಿಗೆ ಕಾಲು ಮುಗಿತು ಕಾಲು ಮುಗಿತಾರಲ್ಲ, ಇವ್ರು ಕಾಲು ಮುಗಿಯಾಕೆ ಬರಲಿ ಅಲ್ಲಿ. ಅವಾಗ ನಿರ್ಣಯ ತಗೋ ಪ್ರಭುಗಳು ಅವರು ತೊಗೊಂತಾರ, ಆವಾಗ ನಿರ್ಣಯ ಮಾಡೋದು, ಈಗ ನಿರ್ಣಯ ಮಾಡೋದಲ್ಲ. ಆ ಬಳಿಕ ಈ ನಾವೆಲ್ಲರೂ ಹಿರಿಯರು ಫಕ್ಕೀರ್ ಸ್ವಾಮಿ ಇಲ್ಲಿ ಶಿರಹಟ್ಟಿ ಮಠದವ್ರು ಎಲ್ಲರೂ ನಾವು ಸೇರಿ ಇವರು ಮಾಡಬೇಕಾದ್ರೆ ನಮ್ಮ ಉದ್ದೇಶ ಏನಿತ್ತು ಅಂದ್ರೆ, 2 ವರ್ಷದಿಂದ ಉದ್ದೇಶ ನಮ್ಮದಿತ್ತು ಅಂದರೆ 2 ದಿವಸ ರಾತ್ರಿ ಕಳೆದು ಬಾಲ್ಯದಿಂದ ಇವ್ರು ಕರ್ಕೊಂಡು ಬಂದ್ವಿ. ಎದಕ್ಕೆ ಕರ್ಕೊಂಡು ಬಂದ್ವಿ? ಅಲ್ಲಿ ಎಜುಕೇಷನ್ನು ಅದೊಂದು ಮತ್ತೊಂದು ಚೆನ್ನಾಗಿ ಮಾಡಿದ್ರು. ಇಲ್ಲೇ ಫಕ್ಕೀರ್ ಸ್ವಾಮಿ ಮಠದಾಗ ಬಂದಾಗ ನಾವೇನು ಮಾಡಿದ್ವಿ, ಬೊಮ್ಮಾಯರ ಕಡೆಯಿಂದನೂ ಫಂಡ್ ಕೊಡಿಸಿದ್ವಿ, ಎಲ್ಲರೂ ಕೊಡಿಸಿದ್ವಿ. ಸವಣೂರಿಗೆ ಬಂದಾಗ ನಮ್ಮ ಉದ್ದೇಶ ಏನಿತ್ತು, ಸುತ್ತೂರು ಮಠ ಏನು ಸಿದ್ಧಗಂಗಾ ಮಠದೊಳಗೆ ಮಕ್ಕಳು ಭಾವೈಕ್ಯತೆಯಿಂದ ಸಾಲಿ ಕಲಿತಾರ, ದೊಡ್ಡ ಉಜ್ವಲ ಭವಿಷ್ಯ ನಾವು ಕೊಂಡವರು ಶಿರಹಟ್ಟಿ ತಾಲೂಕು, ನಮ್ಮೂರು ಪ್ರಸಿದ್ಧ ಆಕದಪ್ಪ ಶಿರಹಟ್ಟಿ ತಾಲೂಕು ಅಂತ ನಾವು ಭಾವ ಮಾಡಿದರೆ ಇವರು ಅದನ್ನು ಬಿಟ್ಟರು ರಾಜಕೀಯ ಪ್ರವೇಶ ಮಾಡಕತ್ತಿರು. ಇದು ದುರದೃಷ್ಟಕರ ನಮ್ಗೆ. ಆದ್ರೆ ನಿರ್ಣಯ ತಗೊಳ್ಳೋದು ಇನ್ನೂ ಹತ್ರ ಬಂದಿಲ್ಲ. 18ನೇ ತಾರೀಕಿಗೆ ಅವ್ರು ಏನು ತೊಗೋತಾರ ಅದರ ನಿರ್ಣಯ ಮ್ಯಾಗ ಇವ್ರು ಮುಂದೆ ಗೋ ಬ್ಯಾಕ್ ಅಂತಾರೋ, ಮಠ ಬಿಟ್ಟು ಹೋಗ್ರಿ ಅಂತಾರೋ, ಶಿರಹಟ್ಟಿಯವ್ರಿಗೆ ಬಿಟ್ಟಿದ್ದದು, ಶಿರಹಟ್ಟಿಯವ್ರಿಗೆ ಬಿಟ್ಟಿದ್ದದು. ಈಗ ನಾವು ಅದನ್ನು ಹೇಳೋದಿಲ್ಲ, ಯಾಕಂದ್ರೆ ಇನ್ನೂ ನಾಮಿನೇಷನ್ ಫೈಲ್ ಮಾಡಿಲ್ಲ. ಮುಂದೆ ಮತ್ತೆ ಯಾರು ಏನಾರು ಕ್ವಾರ್ಟರ್ ತಗೊಂಡ್ರೆ ನಾವ್ರ ಏನು ಮಾಡೋದು ಅಲ್ಲ.